ನಮಸ್ತೆ ಸ್ನೇಹಿತರೆ. ನೀ ಪಾಲಿಸೋ ಗುರುರಾಯ, ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡೀಗ ಮಹಾರಾಯ, ಕಾಪಾಡೀಗ ಮಹಾರಾಯ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡೀಗ ಮಹಾರಾಯ. ಭೂಪತಿ ನೀ ಎನ್ನ ಆಪತ್ ಬಾಂಧವ, ಭೂಪತಿ ನೀ ಎನ್ನ ಆಪತ್ ಬಾಂಧವ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡೀಗ ಮಹಾರಾಯ. ಭೂಪತಿ ನೀ ಎನ್ನ ಆಪತ್ ಬಾಂಧವ. ಶ್ರೀಪತಿ ಪದಪ್ರಿಯ ಈ ಪರಿ ಮಾಡದೆ, ಶ್ರೀಪತಿ ಪದಪ್ರಿಯ ಈ ಪತಿ ಮಾಡದೆ ಪಾಪಿಗೊಳಗೆ ಇರಿಯನು ನಾ, ಪಾಪಿಗೊಳಗೆ ಇರಿಯನು ನಾ. ನಿಷ್ಪಾಪಿಗಳರಸೇ ಗುರುರಾಯ, ನಿಷ್ಪಾಪಿಗಳರಸೇ ಗುರುರಾಯ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡೀಗ ಮಹಾರಾಯ. ಭೂಪತಿ ನೀ ಎನ್ನ ಆಪತ್ ಬಾಂಧವ. ಶ್ರೀಪತಿ ಪದಪ್ರಿಯ ಈ ಪರಿ ಮಾಡದೆ ಪಾಪಿಗೊಳಗೆ ಇರಿಯನು ನಾ, ನಿಷ್ಪಾಪಿಗಳರಸೇ ಗುರುರಾಯ. ಅಪಾರ ಜನುಮದಿ ಬಂದಿಹ ತಾಪತ್ರಯ ಕಳಿ ಮಹಾರಾಯ, ಅಪಾರ ಜನುಮದಿ ಬಂದಿಹ ತಾಪತ್ರಯ ಕಳಿ ಮಹಾರಾಯ. ನೀಚರ ಒಳಗೆ ನೀಚನೋ ಪಾಪ ಮೋಚನೆ ಮಾಡೋ ಗುರುರಾಯ. ನೀಚರ ಒಳಗೆ ನೀಚನೋ ಪಾಪ ಮೋಚನೆ ಮಾಡೋ ಗುರುರಾಯ. ಯೋಚನೆ ಇಲ್ಲದೆ ಅನ್ಯರ ಅನುದಿನ ಯೋಚನೆ ಇಲ್ಲದೆ ಅನ್ಯರ ಅನುದಿನ, ನೀ ಯೋಚನೆ ಇಲ್ಲದೆ ಅನ್ಯರ ಅನುದಿನ ಯಾಚಿಸಿ ಕೆಟ್ಟೇನೋ ಮಹಾರಾಯ, ಯಾಚಿಸಿ ಕೆಟ್ಟೇನೋ ಮಹಾರಾಯ. ನೀಚರ ಒಳಗೆ ನೀಚನೋ ಪಾಪ ಮೋಚನೆ ಮಾಡೋ ಗುರುರಾಯ. ಯೋಚನೆ ಇಲ್ಲದೆ ಅನ್ಯರ ಅನುದಿನ ಯಾಚಿಸಿ ಕೆಟ್ಟೇನೋ ಮಹಾರಾಯ. ದೀನರ ಒಳಗೆ ದೀನನೂ ನಾನೈ ದಾನಿಗಳರಸೇ ಗುರುರಾಯ. ದೀನರ ಒಳಗೆ ದೀನನೂ ನಾನೈ ದಾನಿಗಳರಸೇ ಗುರುರಾಯ, ದಾನಿಗಳರಸೇ ಗುರುರಾಯ. ಜ್ಞಾನವೂ ಇಲ್ಲದೆ ನಾನು ನನ್ನದೆಂದು, ಜ್ಞಾನವೂ ಇಲ್ಲದೆ ನಾನು ನನ್ನದೆಂದು ಈನಮತ್ಯಾದೇನೋ ಗುರುರಾಯ, ಈನಮತ್ಯಾದೇನೋ ಗುರುರಾಯ. ಜ್ಞಾನವೂ ಇಲ್ಲದೆ ನಾನು ನನ್ನದೆಂದು ಈನಮತ್ಯಾದೇನೋ ಗುರುರಾಯ. ಅನ್ನವೂ ಇಲ್ಲದೆ ಅನ್ಯರ ಮನೆಯಲಿ ಕುನ್ನಿಯಾದನೋ ಗುರುರಾಯ. ಅನ್ನವೂ ಇಲ್ಲದೆ ಅನ್ಯರ ಮನೆಯಲಿ ಕುನ್ನಿಯಾದನೋ ಗುರುರಾಯ. ನಿನ್ನನೇ ನಂಬಿ ಅನ್ಯರ ಬೇಡೋದು, ನಿನ್ನನೇ ನಂಬಿ ಅನ್ಯರ ಬೇಡೋದು ಗನ್ನತಿ ನಿನಗೆ ಮಹಾರಾಯ, ಗನ್ನತಿ ನಿನಗೆ ಮಹಾರಾಯ. ಅನ್ನವೂ ಇಲ್ಲದೆ ಅನ್ಯರ ಮನೆಯಲಿ ಕುನ್ನಿಯಾದನೋ ಗುರುರಾಯ. ನಿನ್ನನೇ ನಂಬಿ ಅನ್ಯರ ಬೇಡೋದು ಗನ್ನತಿ ನಿನಗೆ ಮಹಾರಾಯ. ದಾತನೇ ನಿನ್ನ ಪೋತನು ನಾನೀ ರೀತಿಯ ಮಾಳರೆ ಗುರುರಾಯ. ದಾತನೇ ನಿನ್ನ ಪೋತನು ನಾನೀ ರೀತಿಯ ಮಾಳ್ವರೆ ಗುರುರಾಯ. ನೀತ ಗುರು ಜಗನ್ನಾಥ ವಿಠಲ ನೀತ ಗುರು ಜಗನ್ನಾಥ ವಿಠಲ ಪದ ದೂತನು ನೀನೇ ಮಹಾರಾಯ. ನೀತ ಗುರು ಜಗನ್ನಾಥ ವಿಠಲ, ನೀತ ಗುರು ಜಗನ್ನಾಥ ವಿಠಲ ಪದ ದೂತನು ನೀನೇ ಮಹಾರಾಯ. ಪದದೂತನು ನೀನೇ ಮಹಾರಾಯ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್.
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.